Puttur ಅಭಿವೃದ್ಧಿಯತ್ತ ಸಾಗ್ತದೆ ಅಂತ ನನ್ನ ಕಲ್ಪನೆ. ಯಾಕಂತ ಹೇಳಿದ್ರೆ, ಸಿಜ್ಲರ್ಸು ಅವರು ಆಯೋಜನೆ ಮಾಡಿದಂಥ ಕ್ರಿಕೆಟ್ ಪಂದ್ಯಾಟಕ್ಕೆ ಈ ಹಿಂದೆ ಕೂಡ ಬಂದಿದೆ. ಆದರೆ ನಾವು ಬೆಂಗಳೂರಿನಲ್ಲಿ ಕಂಬಳ ಮಾಡಿ ಒಂದು ಇತಿಹಾಸ ಪುಟದಲ್ಲಿ ಬರೆದಿದ್ದೇವೆ, ಹೇಗೆ ಬರೆದಾಗೆ ಮಾಡಿದೀವ ಅದೇ ರೀತಿ ಪ್ರಸನ್ನ ಕುಮಾರ್ ಶೆಟ್ಟಿ ಮತ್ತು ತಂಡದವರು ಪುತ್ತೂರಿನಲ್ಲಿ ಸಿಜ್ಲರ್ ಟ್ರೋಫಿ ಮಾಡಿ ಇತಿಹಾಸ ಪುಟದಲ್ಲಿ ಬರೆಯುವಂಥ ಒಂದು ಕೆಲಸ ಮಾಡಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಯಾಕಂದ್ರೆ ಇಲ್ಲಿ ಬಂದು ನಿಂತು ನೋಡುವಾಗ ನಾನು ಏನೋ ಒಂದು ತುಂಬ ಇನ್ನು ಇದು ಮೂರನೇ ಕ್ರಿಕೆಟ್ ಇವತ್ತು ಇಲ್ಲಿ ಬರುವಾಗ ಒಂದು ಕ್ರಿಕೆಟ್ ಪಂದ್ಯಾಟ ಅಂತ ಒಂದು ಒನ್ ಡೇ ಇಂಟರ್ನ್ಯಾಷನಲ್ ಮ್ಯಾಚ್ ಯಾವ ರೀತಿ ಆಡ್ತಾರೆ ಆ ರೀತಿಯಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ಮಾಡಿ ಒಂದು ವ್ಯವಸ್ಥಿತ ರೀತಿಯಲ್ಲಿ ಪುತ್ತೂರಿನಲ್ಲಿ ಕೂಡ ಎಲ್ಲವನ್ನು ಮಾಡಬೇಕು ಮಾಡಬಹುದು ಅಂತ ತೋರಿಸಿಕೊಟ್ಟವರು ಸಿಜ್ಲರ್ ತಂಡದವರು, ನಮ್ಮ ಪ್ರಸನ್ನ ಕುಮಾರ್ ಶೆಟ್ಟಿ ಮತ್ತೆ ಅವರ ತಂಡದವರು. ನಿಮಗೆ ಅಭಿನಂದನೆ ಅಭಿನಂದನೆ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಇನ್ನೊಂದು ವಿಚಾರ, ಇದರಲ್ಲಿ ಜೊತೆಯಲ್ಲಿ ನಾವು ಅಭಿವೃದ್ಧಿ ಹೊಂದಿದ್ ಹೊಂದ್ತಾ ಇದ್ದೇವೆ ಅಂತ ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ನಾವು ಎಲ್ಲಿ ನೋಡಿದ್ರು ನಾವು ಅಂಡರ್ ಹ್ಯಾಂಡ್ ಆಡುವಂಥದ್ದು. ಪುತ್ತೂರಿನಲ್ಲಿ ಈ ಭಾಗ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಒಳ್ಳೊಳ್ಳೆಯ ಕ್ರಿಕೆಟ್ ಪಟುಗಳು ಇದ್ದಾರೆ. ಆದರೆ ಒಂದೇ ಒಂದು ಡಿಸ್ಅಡ್ವಾಂಟೇಜ್ ಅಂತ ಹೇಳಿದ್ರೆ ನಾವೆಲ್ಲ ತಾರಾಯಿ ಬಿಡುವಂಥ ಅಂಡರ್ ಹ್ಯಾಂಡ್ ಕ್ರಿಕೆಟ್ ಆಡುವಂಥದ್ದು. ಒಳ್ಳೆ ಕ್ರಿಕೆಟ್, ಒಳ್ಳೊಳ್ಳೆ ಬ್ಯಾಟ್ಸ್ಮನ್ಗಳು ಇದ್ದಾರೆ. ಇವತ್ತು ಇಲ್ಲಿ ನೋಡಿ ನನಗೆ ತುಂಬಾ ಸಂತೋಷ ಆಗಿದೆ. ಅದರಲ್ಲೂ ಕೂಡ ಓವರ್ ಹ್ಯಾಂಡ್ ಕ್ರಿಕೆಟ್ ಅನ್ನು ಇಲ್ಲಿ ಆಯೋಜನೆ ಮಾಡಿದರೆ ಖಂಡಿತ ಮುಂದಿನ ದಿವಸಗಳಲ್ಲಿ ಒಂದು ಐದು ವರ್ಷದಲ್ಲಿ ಬಹುಶಃ ಭಾರತದ ಕ್ರಿಕೆಟ್ ತಂಡದಲ್ಲಿ ಪುತ್ತೂರಿನವನು ಕೂಡ ಒಬ್ಬ ಬರಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಈ ರೀತಿಯ ಪಂದ್ಯಾಟಗಳನ್ನು ಆಯೋಜನೆ ಮಾಡಬೇಕು. ಇದು ಯಾವುದಕ್ಕೂ ಊಟಕ್ಕಿಲ್ಲದ ಉಪ್ಪಿನಕಾಯಿ ತರ ನಾವು ಎಷ್ಟು ಆಟ ಆಡಿದ್ರು ಅಂಡರ್ ಹ್ಯಾಂಡ್ ಕ್ರಿಕೆಟ್ ಆಡಿ ಯಾವುದೇ ಪ್ರಯೋಜನಗಳಿಲ್ಲ. ನಿಮಗೆ ಎಲ್ರಿಗೂ ಕ್ರಿಕೆಟ್ ಪ್ರೇಮಿಗಳಿಗೆ ಸಿಹಿ ಸುದ್ದಿ ಕೊಡ್ತೇನೆ. ಕಬಕದಲ್ಲಿ ನಾವು ಇಪ್ಪತ್ತ ಒಂದೂವರೆ ಎಕರೆ ಜಾಗವನ್ನು ಇವಾಗಲೇ ಕ್ರಿಕೆಟ್ ಮೈದಾನಕ್ಕಾಗಿ ನಾವು ಇವಾಗಲೇ ಮಂಜೂರು ಮಾಡಿದ್ದೇವೆ. ಅದರಲ್ಲಿ ಇಂಟರ್ನ್ಯಾಷನಲ್ ಕ್ರಿಕೆಟ್ ಗ್ರೌಂಡ್ ಮುಂದಿನ ದಿವಸಗಳಲ್ಲಿ ಬರ್ತದೆ. ಕೌಂಟಿ ಮ್ಯಾಚ್ಗಳು, ಒನ್ ಡೇ ಮ್ಯಾಚ್ಗಳು ಕೂಡ ಅದರಲ್ಲಿ ಆಗ್ತದೆ. ಇನ್ನೊಂದು ವಾರದಲ್ಲಿ ಆ ಇಪ್ಪತ್ತ ಒಂದು ಎಕರೆ ಇಪ್ಪತ್ತೊಂದೂವರೆ ಎಕರೆ ಜಾಗವನ್ನು ಕರ್ನಾಟಕ ಕ್ರಿಕೆಟ್ ಕ್ಲಬ್ ಅಸೋಸಿಯೇಷನ್ ಅವರಿಗೆ ನಾವು ಹ್ಯಾಂಡ್ ಓವರ್ ಮಾಡ್ತೀವಿ. ಅವರಿಗೆ ಕಂಡೀಷನ್ ಅನ್ನು ಹಾಕಿದ್ದೀವಿ, ಎರಡು ಗ್ರೌಂಡ್ಗಳನ್ನು ಮಾಡಬೇಕು. ಒಂದು ಗ್ರೌಂಡು ಇಂಟರ್ನ್ಯಾಷನಲ್ ಕ್ರಿಕೆಟ್ ಆಡ್ಲಿಕ್ಕೆ, ಇನ್ನೊಂದು ಗ್ರೌಂಡು ನಮ್ಮ ಲೋಕಲ್ನವ್ರಿಗೆ, ಪುತ್ತೂರಿನವರಿಗೆ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯವರಿಗೆ ಆಡ್ಲಿಕ್ಕೆ. ಅದರಲ್ಲಿ ಎರಡು ಗ್ರೌಂಡ್ಗಳನ್ನು ಮಾಡಬೇಕು. ಒಂದು ಕಡೆ ನಮ್ಮ ನಿಮ್ಮ ಹುಡುಗರು ಎಲ್ಲ ಆಟ ಆಡುವಂತಹ ವ್ಯವಸ್ಥೆಗಳನ್ನು ಅಲ್ಲಿ ಮಾಡಿಕೊಡ್ಲಿಕ್ಕೆ ಆಗ್ತದೆ. ಅದರಿಂದ ನಮ್ಮ ಮಕ್ಕಳು ಕೂಡ ಅದರಲ್ಲಿ ಆಡಿ ಇನ್ನು ಇಂಟರ್ನ್ಯಾಷನಲ್ ಗ್ರೌಂಡಲ್ಲಿ ಆಡುವಂತಹ ಒಂದು ಅವಕಾಶ ನಮಗೆ ಕಲ್ಪಿಸುವಂತ ಆಗ್ತದೆ. ಸುಮಾರು ಇಪ್ಪತ್ತೈದು ಕೋಟಿ ರೂಪಾಯಿಯಲ್ಲಿ ಮೂರು ವರ್ಷದಲ್ಲಿ ಆ ಗ್ರೌಂಡ್ ಅನ್ನು ಮಾಡುವಂತದ್ದಾಗ್ತದೆ. ಜೊತೆಯಲ್ಲಿ ಅಲ್ಲಿ ರಿಕ್ರಿಯೇಷನ್ ಕ್ಲಬ್ ಕೂಡ ಮಾಡುವಂತಹ ವ್ಯವಸ್ಥೆಗಳಿದೆ. ಅವರಿಗೆ ಕಂಡೀಷನ್ ಹಾಕಿದ್ವಿ, ಮೂರು ವರ್ಷದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಕ್ರಿಕೆಟ್ ಸ್ಟೇಡಿಯಂ ಅನ್ನು ಪುತ್ತೂರಲ್ಲಿ ಮಾಡಬೇಕು ಅನ್ನುವ ಯೋಚನೆಗಳಿದೆ. ಈಗಲೇ ಜಾಗದ ಮಂಜೂರಾಗಿದೆ. ಮುಂದಿನ ದಿವಸಗಳಲ್ಲಿ ಆಗುವಂತಹ ಎಲ್ಲಾ ಕೆಲಸಗಳು ನಡೆಯುತ್ತದೆ.
ಪುತ್ತೂರು, ಅದಕ್ಕೆ ನಾನು ಉಲ್ಲೇಖ ಮಾಡುವಂಥದ್ದು, ಪುತ್ತೂರು ಅಭಿವೃದ್ಧಿ ಪಥದಲ್ಲಿ ಸಾಗ್ತಾ ಇದೆ ಅಂತ. ನಾವು ಪುತ್ತೂರಿನಲ್ಲಿ ಉದ್ಯಮಗಳು ಬರಬೇಕು, ಪುತ್ತೂರಿನಲ್ಲಿ ಜನರಿಗೆ ಎಲ್ಲ ಅವಕಾಶಗಳು ಕಲ್ಪಿಸುವಂತಹ ಕೆಲಸಗಳು ಆಗಬೇಕು, ಮೆಡಿಕಲ್ ಕಾಲೇಜ್ ಆಗಬೇಕು, ಕೊಯಿಲದಲ್ಲಿ ಪಶುವೈದ್ಯಕೀಯ ಕಾಲೇಜು ಬರಬೇಕು. ಇದರಿಂದ ಪುಸ್ತ ಪುತ್ತೂರಿಗೆ ಆದಾಯ ಬಂದರೆ ಎಲ್ಲ ರೀತಿಯಲ್ಲೂ ಬೆಳವಣಿಗೆ ಆಗ್ತದೆ. ಒಂದು ಕಡೆ ರಿಯಲ್ ಎಸ್ಟೇಟ್ ಬೆಳವಣಿಗೆ ಆಗ್ತದೆ, ಒಂದು ಕಡೆ ಉದ್ಯಮ ಬೆಳವಣಿಗೆ ಆಗ್ತದೆ, ಒಂದು ಇದೆಲ್ಲ ಉದ್ಯಮ, ರಿಯಲ್ ಎಸ್ಟೇಟು, ಬಾಕಿದ ಎಲ್ಲ ಬೆಳವಣಿಗೆ ಆದರೆ ಇಂಥ ಕ್ರೀಡಾ ಕ್ರೀಡೆಗಳಿಗೆ ಕೂಡ ಪ್ರೋತ್ಸಾಹ ಕೊಡುವಂಥದ್ದು ಆಗ್ತದೆ. ಇವತ್ತು ತುಂಬಾ ತುಂಬಾ ಜನ ದಾನಿಗಳು ಇಲ್ಲಿದ್ದಾರೆ. ಇಷ್ಟು ದೊಡ್ಡ ಒಂದು ಮಟ್ಟದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕಿದ್ರೆ ನಾವು ಒಂದು ಐದು ನಿಮಿಷ ಮಾತಾಡಿ ಹೋಗ್ತೇವೆ ಇಲ್ಲಿಂದ. ಆದ್ರೆ ಇದನ್ನು ಆಯೋಜನೆ ಮಾಡಿದವರಿಗೆ ಇದರ ಕಷ್ಟ ಗೊತ್ತು. ಆರ್ಥಿಕ ಕ್ರೋಢೀಕರಣ ದೊಡ್ಡ ಕೆಲಸ. ಅದರ ಜೊತೆಯಲ್ಲಿ ನಾನು ಕೂಡ ಕಿಸೆಯಲ್ಲಿ ಒಂದು ಹತ್ತು ಸಾವಿರ ರೂಪಾಯಿ ಹಾಕೊಂಡು ಬಂದೆ. ಆಗ ನನ್ನ ಹೆಂಡತಿಯಲ್ಲಿ ಕೂತ್ಕೊಂಡಿದ್ಲು, ಅತ್ತೆ ಮಾರ್ರೆ ಈತು ಮಲ್ಲ ಕ್ರಿಕೆಟ್ಗೆ ಇದು ಹತ್ತು ಸಾವಿರ ರೂಪಾಯಿ ಕೊಡ್ಲೆ, ಹೆಚ್ಚ ಒಂದು ಇರುವತ್ತೈದು ಅಲ್ಲ ಕೊಡ್ಲಿ ಅಂತ ಹೇಳಿದ್ರು. ಆಗ ನಮಗೂ ಕೂಡ ಇಂಥ ಕ್ರಿಕೆಟ್ ಅನ್ನು ಆಯೋಜನೆ, ಇಂಥ ಕಾರ್ಯಕ್ರಮ ಮಾಡುವಾಗ ನಮಗೆ ಹೆಮ್ಮೆ ಬರ್ತದೆ. ಪುತ್ತೂರಿನಲ್ಲಿ ಕೂಡ ಇಡೀ ಬೆಂಗಳೂರಿಗೆ ತೋರಿಸುವಂತ ಒಂದು ಕ್ರಿಕೆಟ್ ಆಯೋಜನೆ ಮಾಡುವಾಗ ಇದರ ತಲೆ ಬಿಸಿ ಅದನ್ನು ಆಯೋಜನೆ ಮಾಡಿದವರಿಗೆ ಗೊತ್ತು. ಅವರು ಬಹುಶಃ ಒಂದು ತಿಂಗಳಿಂದ ಆ ತಂಡದವರು ಒಂದು ಒಳ್ಳೆಯ ರೀತಿಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು ಅಂತ ಶ್ರಮಪಟ್ಟು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಒಂದಷ್ಟು ಜನ ಅತಿಥಿಗಳನ್ನು ಕೂಡ ಈ ವೇದಿಕೆಯಲ್ಲಿ ಕೂರಿಸುವಂತ ಪ್ರಯತ್ನದಲ್ಲಿ ಸಫಲರಾಗಿದ್ದಾರೆ. ಈಗ ಅತಿಥಿಗಳು ಕೂಡ ಒಂದು ಫೋನಲ್ಲಿ ಯಾರು ಬರುವುದಿಲ್ಲ, ಒಂದು ಐದಾರು ಸಲ ಫೋನ್ ಮಾಡಬೇಕು. ಫೋನ್ ಮಾಡಿ ಅವರು ಈಗ ಬರ್ತೀರಾ, ಎಲ್ಲೇ ಬರ್ತೀರಿ, ಎಲ್ಲಿದ್ದೀರಿ, ಇದನ್ನೆಲ್ಲ ಕೇಳಿದ್ರೆ ಮುಂದೆ ಹಿಂದೆ ಆಗಲ್ಲ. ಅತಿಥಿಗಳ ಹೆಸರು ಆಮಂತ್ರಣ ಪತ್ರಿಕೆಯಲ್ಲಿ ಬರ್ತಾ ಕೂಡಲೇ ಬರ್ತಾ ಇದ್ರು. ಈಗ ಅತಿಥಿಗಳಿಗೆ ಕೂಡ ಆರು ಸಲ ಫೋನ್ ಮಾಡಬೇಕು, ಬೊಂಡ ಕೊಡಬೇಕು, ಶಾಲ್ ಹಾಕಬೇಕು, ಅವರಿಗೆ ಎರಡು ಸಾವಿರ ಖರ್ಚು ಮಾಡಬೇಕು, ಆ ನಂತರ ಅತಿಥಿಗಳು ಬರುವಂತ ಪರಿಸ್ಥಿತಿ ಆಗಿದೆ. ಎಲ್ಲದನ್ನು ಸೇರಿಸಿ ಮಾಡಿದ್ರೆ ಅದು ನಿಜವಾದ ಕಾರ್ಯಕ್ರಮ ಕಾರ್ಯಕ್ರಮ ಅರ್ಥಪೂರ್ಣವಾದ ಕಾರ್ಯಕ್ರಮ ಆಗುದು. ಸಿಸಲ್ನ ಸಿಸರ್ನವರಿಗೆ ಸಿಸ್ಲರ್ನವರಿಗೆ ಏನು ಅತಿಥಿಗಳು ಬಂದು ಆಗ್ಬೇಕಂತ ಇಲ್ಲ, ಬರೀ ಕ್ರೀಡಾಪಟುಗಳು ಬಂದ್ರೆ, ಪ್ರೇಕ್ಷಕರು ಬಂದ್ರೆ ಆಯ್ತು. ಆದ್ರೆ ಅವರ ಭಾವನೆಗಳೇನಂತ ಇದೆ ಅಂತ ಹೇಳಿದ್ರೆ, ಸಮಾಜದ ಎಲ್ಲ ಮುಖಂಡರು ಪಕ್ಷ ಭೇದ ಮರೆತು ಈ ಕಾರ್ಯಕ್ರಮದಲ್ಲಿ ಬರಬೇಕು. ಬೆಳಿಗ್ಗಿಂದ ಹತ್ತು ಸಲ ಫೋನ್ ಮಾಡ್ತಾರೆ, ಎಲ್ಲಿದ್ದೀರಿ, ಬರ್ತೀರಾ, ಈ ಕಾರ್ಯಕ್ರಮಕ್ಕೆ ಬರ್ಬೇಕಂತ ಹೇಳಿದ್ರೆ ಆ ಪ್ರೀತಿಯನ್ನು ಕರೆಯುವಂತಹ ಕೆಲಸ ಮತ್ತೆ ಸಮಾಜದ ಎಲ್ಲ ಬಾಂಧವರನ್ನು ಸೇರಿಸಿ ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಶತಪ್ರಯತ್ನ ಪಟ್ಟ ಈ ಎಲ್ಲ ಸಿಸ್ಲರ್ ತಂಡದವರು ಇಂಥ ಇನ್ನಷ್ಟು ಕಾರ್ಯಕ್ರಮಗಳನ್ನು ನೀವು ಮಾಡಿ, ಒಳ್ಳೊಳ್ಳೆ ಕಾರ್ಯಕ್ರಮಗಳು. ಇದು ಬರೀ ಕ್ರಿಕೆಟ್ ಮಾತ್ರ ಮಾಡುದಿಲ್ಲ, ನಾವು ಹೋದಲ್ಲೇ ಹೇಳ್ತೇವೆ, ಸುಮಾರು ಐದು ಸಾವಿರ ಸಂಘಟನೆಗಳು ನಮ್ಮ ಪುತ್ತೂರಿನಲ್ಲಿ ಇದ್ದಾವೆ. ಐದು ಸಾವಿರ ಸಂಘಟನೆಗಳು ವರ್ಷಕ್ಕೆ ಒಂದು ಕಷ್ಟದಲ್ಲಿರುವ ಕುಟುಂಬದವರ ಕಣ್ಣೀರು ಒರೆಸಿದ್ರೆ ವರ್ಷಕ್ಕೆ ಐದು ಸಾವಿರ ಕುಟುಂಬದ ಕಣ್ಣೀರು ಒರೆಸಿದಾಗೆ ಆಗ್ತದೆ.
ಕ್ರಿಕೆಟು, ಕಬಡ್ಡಿ, ವಾಲಿಬಾಲು ಬೇರೆ ಬೇರೆ ಕಾರ್ಯಕ್ರಮಗಳ ಜೊತೆಗೆ ಈ ಸಂಘಟನೆಗಳು ಒಂದೊಂದು ಬಡ ಕುಟುಂಬಗಳಿಗೆ ಸಹಾಯ ಮಾಡಬೇಕು ಅಂತ ನನ್ನ ವಿನಂತಿ. ಬಹುಶಃ ಸಿಝಲ್ನವರು, ಸಿಜ್ಲರ್ ಗ್ರೂಪ್ನವರು ಒಂದು ಕುಟುಂಬಕ್ಕೆಲ್ಲ ವರ್ಷಕ್ಕೆ ಒಂದು ಐದಾರು ಕುಟುಂಬಗಳಿಗೆ ಸಹಾಯ ಮಾಡುವುದನ್ನು ನಾನು ಕಂಡಿದ್ದೇನೆ. ಒಂದಷ್ಟು ಜನರಿಗೆ ಸನ್ಮಾನ ಮಾಡುವಂಥದ್ದು, ಸಮಾಜದಲ್ಲಿ ಮುಖ್ಯ ವಾಹಿನಿಗೆ ತರುವಂತಹ ಕೆಲಸವನ್ನು ಮಾಡುವುದು, ಒಂದು ಒಳ್ಳೆಯ ಸಂಘಟನೆಯನ್ನು ಕಟ್ಟಿಕೊಂಡು ಇಡೀ ಸಮಾಜದ ಎಲ್ಲ ಜನರನ್ನು ಸೇರಿಸಿಕೊಂಡು ಮುಖ್ಯ ವಾಹಿನಿಗೆ ತರುವಂತಹ ಪ್ರಯತ್ನದಲ್ಲಿ ಈ ತಂಡ, ಈ ಸಂಸ್ಥೆ ಕೆಲಸ ಮಾಡ್ತಾ ಇದೆ. ಒಳ್ಳೆ ರೀತಿಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ನಮ್ಮನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಪ್ರೀತಿಯಿಂದ ಆಹ್ವಾನ ಕೊಟ್ಟು, ಜೊತೆಯಲ್ಲಿ ತುಂಬಾ ಪ್ರಮುಖರು, ಎಲ್ಲ ವಿ ವಿ ಐ ಪಿಗಳು, ವಿ ಐ ಪಿಗಳು, ಎಲ್ಲ ಪಕ್ಷದವರು ಎಲ್ಲ ಇದ್ದಾರೆ. ಅವರೆಲ್ಲ ಸೇರಿಸಿಕೊಂಡು ಒಳ್ಳೆಯ ಕಾರ್ಯಕ್ರಮ ಆಯೋಜನೆ ಮಾಡಿದಂತ ನಿಮಗೆ ಅಭಿನಂದನೆಗಳು. ಜೊತೆಯಲ್ಲಿ ಇವತ್ತು ನಡೀತಿರುವಂತಹ ಈ ಕ್ರಿಕೆಟು ಒಳ್ಳೆ ರೀತಿಯಲ್ಲಿ ನಡೆಯಲಿ. ಮುಂದಿನ ವರ್ಷಗಳಲ್ಲೂ ಕೂಡ ಇನ್ನಷ್ಟು ಎರಡು ಮೂರು ವರ್ಷದ ನಂತರ ನೀವು ಕಬಕದಲ್ಲಿ ಆಗುವ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಗ್ರೌಂಡ್ ಅಲ್ಲಿ ಮಾಡಿ ಆ ರೀತಿಯ ಕಾರ್ಯಕ್ರಮಗಳು ಇಲ್ಲಿ ಮೂಡಿ ಬರಲಿ ಅನ್ನುವ ಶುಭ ಹಾರೈಕೆಗಳಿಂದ ಶುಭ ಹಾರೈಕೆಗಳೊಂದಿಗೆ ಪ್ರಸನ್ನ ಶೆಟ್ಟರು ಭಾರಿ ಒಬ್ಬ ಯುವಕರ ಕಣ್ಮಣಿ. ಅವರು ಅವರಲ್ಲೊಂದು ದೊಡ್ಡ ತಂಡ ಇದೆ. ಅವರು ಪ್ರತಿ ವರ್ಷ ಕಾರ್ಯಕ್ರಮ ಮಾಡುವಾಗ ಅವರನ್ನೆಲ್ಲ ಸೇರಿಸಿಕೊಂಡು ಮತ್ತೆ ಇಡೀ ಕರ್ನಾಟಕದಲ್ಲಿ ಅವರಿಗೆ ಅಭಿಮಾನಿಗಳು ಇದ್ದಾರೆ. ನಮ್ಮ ಕಂಬಳಕ್ಕೆ ಕೂಡ ಬಂದು ಬೆಂಗಳೂರಿನಲ್ಲಿ ಸತತ ಇವರ ತಂಡ ಒಂದು ಹದಿನೈದು ದಿವಸ ನಾವು ಕಂಬಳ ಮಾಡಲಿಕ್ಕೆ ಯಶಸ್ವಿ ಆಗ್ಬೇಕಿದ್ರೆ ಸಿಜ್ಲರ್ ಗ್ರೂಪ್ನವರ ಅದಕ್ಕೆ ಕೆಲಸನೂ ಕೂಡ ಅದರಲ್ಲಿ ಆಗಿದೆ, ಅದರಿಂದ ಅದು ಯಶಸ್ವಿ ಆಗಿದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಒಟ್ಟಿನಲ್ಲಿ ಈ ಕಾರ್ಯಕ್ರಮ ಒಳ್ಳೆಯ ರೀತಿಯಲ್ಲಿ ನಡೀಲಿ ಅನ್ನೋ ಶುಭ ಹಾರೈಕೆಗಳೊಂದಿಗೆ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್. ಜೊತೆಯಲ್ಲಿ ಅಶೋಕ್ ರೈ ಯಾವಾಗಲೂ ನಿಮ್ಮ ಜೊತೆಯಲ್ಲಿ ಇದ್ದಾರೆ ಅಂತ ತಿಳ್ಕೊಳ್ಳಿ. ನಿಮ್ಮ ಶಾಸಕರು ನಿಮ್ಮ ಜೊತೆಯಲ್ಲಿ ಸಿಜ್ಲರ್ ತಂಡದ ಒಟ್ಟಿಗೆ ಇದ್ದಾರೆ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.